ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಭಾರ್ಗವ್ರವರಿಗೆ ಲಡ್ಡು ಇಷ್ಟವಾದರೆ ಅಭಿರಾಮ್ಗೆ ಸಾಬುದಾನಿ ಪಾಯಸ ಇಷ್ಟ. ಅಥರ್ವನಿಗೆ ರವೆ ಉಂಡೆ ಇಷ್ಟ. ಇನ್ನು ಅಶ್ವಿತಾ ತಿನ್ನುವುದರಲ್ಲಿ ಭಾರ್ಗವ್ನಂತೆ ಡಯೆಟ್ ಎನ್ನುವವಳು. ಹಾಗಾಗಿ ಸಿಹಿಯಿಂದ ಅವಳು ದೂರವೇ. ಬಾಯಿ ರುಚಿಗೆ ಚೂರು ತಿನ್ನುವಳಷ್ಟೇ. ಆ ಮಧ್ಯಾಹ್ನವೂ ಎಲ್ಲರ ಇಷ್ಟದಂತೆ ಎಲ್ಲರಿಗೂ ಇಷ್ಟವಾಗುವಂತೆ ಅಡುಗೆ ಮಾಡಿದ್ದರು ಅಮೃತ ಮತ್ತು ಪೂರ್ಣರವರು. ಖುಷಿಯಿಂದ ಮಾತನಾಡುತ್ತಲೇ ಊಟ ಮುಗಿಸಿದವರು ಅಭಿ ವಿದೇಶದಿಂದ ತಂದಿದ್ದ ಉಡುಗೊರೆಗಳನ್ನು ನೋಡಿದರು ಕುಳಿತು. ಡಿಗ್ರಿ ಮುಗಿದ ನಂತರ MBA ಮಾಡಲೆಂದು ವಿದೇಶಕ್ಕೆ ಹೋಗಿದ್ದ ಅಭಿರಾಮ್. ಇಬ್ಬರು ಮಕ್ಕಳನ್ನು ಕಳುಹಿಸಿಕೊಡಬೇಕೆಂದು ಭಾರ್ಗವ್ರವರ ಆಸೆಯಾದರೆ ಅಭಿ ಒಬ್ಬನೇ ಹೋಗಲಿ ಎಂದು ಪೂರ್ಣ ಹಠ ಮಾಡಿದ್ದರು. ಇಬ್ಬರನ್ನು 3 ವರ್ಷ ಬಿಟ್ಟಿರಲು ಅವರಿಂದ ಆಗುವುದಿಲ್ಲವೆಂದು. ಇನ್ನು ಅಥರ್ವನಿಗೆ ವಿದೇಶಕ್ಕೆ ಹೋಗಿ ಓದುವ ಆಸೆವಿಲ್ಲವೆಂದು ಅಭಿಯನ್ನೇ ಕಳುಹಿಸಿಕೊಟ್ಟಿದ್ದ. ಅಭಿರಾಮ್ ಭಾರ್ಗವ್ರವರ ಆಸೆಯಂತೆ MBA ಮುಗಿಸಿ ಒಂದು ವರ್ಷದ ಬಿಸಿನೆಸ್ ಮ್ಯಾನೇಜ್ಮೆಂಟ್ ಕೋರ್ಸ್ ಮುಗಿಸಿ ಮರಳಿದ್ದ ಮೈಸೂರಿಗೆ. ಅವ ಬರುವವರೆಗೂ ಅಥರ್ವ್ ಓದು ಮುಗಿಸಿ ತಾನು ಬಿಸಿನೆಸ್ ಕೋರ್ಸ್ ಕಲಿಯುತ್ತಾ ಆಗಾಗ ಆಫೀಸ್ ನೋಡಿಕೊಳ್ಳುತ್ತಿದ್ದ. ಎಲ್ಲರ ಜೊತೆ ಮಾತು ಸಾಗಿ ಉಡುಗೊರೆ ನೋಡಿ ಮುಗಿಯುವಷ್ಟರಲ್ಲಿ ಸಂಜೆಯ 4 ಗಂಟೆ ಆಗಿತ್ತು. ಸಮಯ ನೋಡಿದ ಅಥರ್ವ್, ಅಣ್ಣ ಬಾ ಫ್ರೆಂಡ್ಸ್ನ ಭೇಟಿ ಮಾಡೋದಕ್ಕೆ ಹೋಗೋಣ ಎಂದು ಕರೆದ. ಹಾಂ ಹೋಗೋಣ ನಡಿ ಎಂದ ಅಭಿರಾಮ್ ಮೇಲೆದ್ದು ಅಲ್ಲಿಯೇ ಇಟ್ಟಿದ್ದ ತನ್ನ ಜಾಕೆಟ್ ಹಿಡಿದ. ಇವತ್ತಿನ್ನೂ ಬಂದಿದೀಯಾ, ಆಗ್ಲೇ ಫ್ರೆಂಡ್ಸ್ ಅಂತ ಓಡಾಟ ಶುರುವಾಯ್ತಾ ಕೇಳಿದರು ಪೂರ್ಣ. ಹಾಂ ಅಮ್ಮ, ನಾಳೆಯಿಂದ ಆಫೀಸ್ ಕಡೆ ಗಮನ ಕೊಡಬೇಕಲ್ಲ ಸೊ ಎಂದ ಅಭಿ ಜಾಕೆಟ್ ಹೆಗಲಿಗೇರಿಸುತ್ತಾ. ಪಾರ್ಟಿ ಅನ್ನೋದಾದರೆ ನಾನು ಬರಲಾ ಕೇಳಿದಳು ಅಶ್ವಿತಾ. ನೋ ನೈಟ್ ಪಾರ್ಟಿ ಅಶು ಎಂದರು ಆಯುಷ್. ಆಯು, ಈ ರೀತಿ ರೂಲ್ಸ್ ಹಾಕಬೇಡ ಅವಳಿಗೆ ನೀನು. ನಮ್ಮ ಅಶು ಹುಡುಗಿ ಆಗಿದ್ರೂ ಹುಲಿ ಅನ್ನೋದನ್ನು ಮರಿಬೇಡ ನೀನು ಎಂದರು ಭಾರ್ಗವ್. That's my ದೊಡ್ಡಪ್ಪ ಎಂದಳು ಅಶ್ವಿತಾ ಭಾರ್ಗವ್ರನ್ನು ನೋಡುತ್ತಾ. ನಿನ್ನ ದೊಡ್ಡಪ್ಪನಿಗೆ ನೀನು ಹೊಗಳು, ನಿನ್ನನ್ನು ನಿನ್ನ ದೊಡ್ಡಪ್ಪ ಹೊಗಳ್ತಾರೆ, ಬರೀ ಇದೇ ನಿಮ್ಮಿಬ್ಬರದ್ದು ಎಂದರು ಪೂರ್ಣ. ಶುಗರ್ಲೆಸ್, ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ ಕಣೆ ಅವರು ಎಂದಳು ಅವರಿಗೆ ಛೇಡಿಸಿ. ಇದಕ್ಕೇನು ಕಡಿಮೆ ಇಲ್ಲ ನೀನು, ಶುಗರ್ಲೆಸ್ ಅಂತೀಯಾ ನನಗೆ, ಇನ್ನೊಂದು ಸರಿ ಪೂರ್ಣಮ್ಮ ಅಂದ್ಕೊಂಡು ಬಾ, ಆಗ ಹೇಳ್ತೀನಿ ನಿನಗೆ ಗದರಿದರು ಪ್ರೀತಿಯಿಂದ.
ಈಗ ಯಾರು ಏನೇ ಅಂದ್ರೂ ಅಕ್ಕ ನಿನ್ನನ್ನ ನಾನು ಕರ್ಕೊಂಡು ಹೋಗೋದಿಲ್ಲ ಎಂದ ಅಥರ್ವ್. ಯಾಕೆ? ಮಗುವಂತೆ ಕೇಳಿದಳು. ಯಾಕಂದ್ರೆ ನಾವು ಮೊದಲು ಫ್ರೆಂಡ್ಸ್ ಎಲ್ಲ ಮೀಟಾಗಿ ಆಮೇಲೆ ಪಾರ್ಟಿ ಮಾಡೋದಕ್ಕೆ ಹೋಗ್ತಿದೀವಿ ಅಥರ್ವನೇ ಉತ್ತರ ಕೊಡುತ್ತಿದ್ದ. ಅಭಿರಾಮ್ ಅಷ್ಟೊಂದು ಮಾತಿಗಿಳಿಯುವವನಲ್ಲ ಅವನಿದ್ದಾಗ. ಅಭಿ, ನನ್ನನ್ನ ಕರ್ಕೊಂಡು ಹೋಗೋದಿಲ್ವಾ? ಅವನನ್ನೆಳೆದು ಕೇಳಿದಳು. ಸಾರಿ ಅಕ್ಕ, ಈ ಬಾರಿ ಬೇಡ ಎಂದನವ ಕೂಡ. ಅವರಿಬ್ಬರೂ ಹೊರಟಿದ್ದೇ ಬೇರೆ ಕಾರಣಕ್ಕೆ ಎಂದ ಮೇಲೆ ಅಶ್ವಿತಾಳನ್ನು ಹೇಗೆ ಕರೆದುಕೊಂಡು ಹೋಗುವರು? ಮುಖ ಊದಿಸಿ ಕುಳಿತಳು ಹುಡುಗಿ. ಅಶು, ಹೋಗ್ಲಿ ಬಿಡು, ನಾನು ನೀನು ಆಯು ಟೆರೇಸ್ ಮೇಲೆ ಪಾರ್ಟಿ ಮಾಡೋಣ ಎಂದರು ಭಾರ್ಗವ್. ಅಂದ್ರೆ ಈಗ ನೀವು ಅವ್ರ ಸಪೋರ್ಟ್ ಮಾಡ್ತೀರಾ ದೊಡ್ಡಪ್ಪ? ಅಶು ಆಯುಷ್ರವರು ಗದರಿದರು. ಬಾಯಿ ಮುಚ್ಚಿದಳು. ಅವಳ ಅತಿಯಾದ ಹಠ ಅವರಿಗೆ ಹಿಡಿಸದು. ಓಕೆ, ನಾವು ಹೋಗ್ಬರ್ತೀವಿ ಎಂದ ಅಭಿರಾಮ್ ಪೂರ್ಣರನ್ನು ನೋಡುತ್ತಾ. ಅಮ್ಮ, ರಾತ್ರಿ ನಮಗೋಸ್ಕರ ಕಾಯ್ಬಿಡಿ ಎಂದು ಹೊರನಡೆದ. ಅವನ ಹಿಂದೆ ಅಥರ್ವ್ ಹೊರಟ. ಇಬ್ಬರೂ ಕಾರ್ ಹತ್ತಿ ಹೊರಟವರು ಮನೆಯ ಗೇಟ್ ದಾಟಿದರಷ್ಟೇ, ಅಸಲಿ ಕೆಲಸದ ಮಾತಿಗೆ ಇಳಿದರು. ಅಭಿ ಮನೆಗೆ ಬಂದ ನಂತರ ಕೋಣೆಯಲ್ಲಿ ಅಥರ್ವನ ಜೊತೆ ಮಾತನಾಡಿದ್ದನಲ್ಲವೇ, ಅದು ವರ್ಧನ್ ಬಗ್ಗೆಯೇ ಆಗಿತ್ತು. ದಾರಿಯಲ್ಲಿ ಅವ ಭಾರ್ಗವ್ರವರಿಗೆ ಅಣಕಿಸಿದ್ದನಲ್ಲ, ಹಾಗಾಗಿ ಅವನಿಗೆ ಎಚ್ಚರಿಕೆ ಕೊಡಲೇಬೇಕೆಂದು ನಿರ್ಧರಿಸಿದ್ದರು ಇಬ್ಬರೂ. ಅದೇ ಕೆಲಸಕ್ಕೆ ಹೊರಟಿದ್ದರು ಕೂಡ ಈಗ. ನೇರವಾಗಿ ಅವನು ಹೋಗೋ ಕ್ಲಬ್ ಹತ್ರನೇ ಹೋಗೋಣ ಅಣ್ಣ ಎಂದ ಅಥರ್ವ್ ದಾರಿ ನೋಡುತ್ತಾ. ಓಕೆ, ಆದರೆ ಇಷ್ಟು ದಿನ ಆದರೂ ಅವನ ಕೊಬ್ಬು ಕರಗಲಿಲ್ವಲ್ಲ ಅಥರ್ವ್ ಎಂದ ಅಭಿ. ಹೌದು ಅಣ್ಣ, ಅಪ್ಪನೂ ಆಗಾಗ ಅವನಿಗೆ ಎದುರಾಗ್ತಾನೆ ಇರ್ತಾರೆ, ಆದರೂ ಹೆದರೋದಿಲ್ಲ ಅವನು. ಇಬ್ಬರೂ ಮಧ್ಯಾಹ್ನ ಬರುವಾಗ ದಾರಿಯಲ್ಲಿ ಎದುರಾಗಿ ಭಾರ್ಗವನಿಗೆ ಅಣಕಿಸಿ ಕೋಪ ತರಿಸಿದ ವರ್ಧನ್ ಬಗ್ಗೆಯೇ ಮಾತನಾಡುತ್ತಿದ್ದರು. ಸಮಯ ಬರಲಿ, ನೋಡ್ಕೊಳ್ಳೋಣ ಅವನನ್ನ ಎಂದ ಅಭಿ ಹಣೆಯ ಮೇಲಿನ ಕೂದಲು ಸರಿಸಿ ಹಿಂದೆ ಬೆನ್ನು ಆನಿಸಿ ಕುಳಿತ. ಆ ಸಮಯ ಈಗ ಬಂದಿಲ್ಲ ಅಂತೀಯಾ ಅಣ್ಣ? ಕೇಳಿದ ಅಥರ್ವ್ ಅವನತ್ತ ಒಮ್ಮೆ ನೋಡಿ. ಅವನ ಮಾತಲ್ಲಿ ಸಣ್ಣ ಗಂಭೀರತನವೂ ಇತ್ತು. ನೋ, ಸ್ಪಷ್ಟ ಅವ ತೆಗೆದುಕೊಳ್ಳುವ ನಿರ್ಧಾರಗಳಲ್ಲಿ. ಯೋಚನೆ ಮಾಡು ಅಣ್ಣ, ನೀನು ಹ್ಞೂ ಅಂದರೆ ಆ ವರ್ಧನ್ಗೆ ನಾವು ಇವತ್ತೇ ಒಂದು ಗತಿ ಕಾಣಿಸಬಹುದು. ನೋ ಅಂತ ಹೇಳಿದ್ನಲ್ಲ ಅರು ಎಂದ. ಇನ್ನು ಮತ್ತೆ ಕೇಳುವವನಲ್ಲ ಅಥರ್ವ್ ಅವನ ಬಳಿ. ನಾವಿಬ್ಬರೂ ಹೋಗ್ತಿರೋದು ಅವನಿಗೆ ಸಣ್ಣ ಝಲಕ್ ತೋರಿಸೋದಕ್ಕೆ ಅಷ್ಟೇ. ಅದು ಅಪ್ಪನಿಗೆ ಅಣಕಿಸಿದ್ನಲ್ಲ, ಅದ್ರ ತಪ್ಪಿಗೆ ಶಿಕ್ಷೆ ಅಷ್ಟೇ ಎಂದ ಅಭಿ ರಸ್ತೆಯನ್ನೇ ದಿಟ್ಟಿಸುತ್ತಾ. ನೀನು ಅಪ್ಪ ಇಬ್ಬರೂ ಹೀಗೆ ತಾಳ್ಮೆ ತಗೊಂಡಿರೋದಕ್ಕೆ ಅವನು ಅಷ್ಟೊಂದು ಹೆಚ್ಕೊಂಡಿರೋದು. ಒಂದ್ಸರಿ ಅವನನ್ನು ನನ್ನ ಕೈಗೆ ಒಪ್ಪಿಸಿ ನೋಡಿ ಎಂದವ ಚೂರು ಕೋಪಗೊಂಡ ವರ್ಧನ್ ಮೇಲೆ.
ಹುಲಿಗೆ ಜಿಂಕೆ ಸುಲಭವಾಗಿ ಸಿಕ್ಬಿಟ್ರೆ ತಿನ್ನೋದ್ರಲ್ಲಿ ರುಚಿ ಬರೋದಿಲ್ಲ ಅಥರ್ವ್. ಹಾಗೇ ತಿನ್ನೋದ್ರಲ್ಲಿ ಮಜಾನೂ ಇರೋದಿಲ್ಲ. ಅದೇ ಓಡಿ ಓಡಿ ಬೇಟೆಯಾಡಿ ಕೊಂದು ತಿಂದಾಗಲೇ ಅದಕ್ಕೆ ರುಚಿ ಜಾಸ್ತಿ. ಮತ್ತೊಮ್ಮೆ ಹೇಗೆ ಬೇಟೆ ಆಡಬೇಕು ಅಂತನೂ ಗೊತ್ತಾಗೋದು. ಕೊನೆಯ ಮಾತುಗಳನ್ನು ಗಂಭೀರತೆಯಲ್ಲಿ ನುಡಿದವನ ಗತ್ತೇ ಬೇರೆ. ಅದೇನು ಬೇಟೆ ಆಡ್ತೀರೋ ಆಡಿ ಅಣ್ಣ. ಆದರೆ ಬೇಟೆ ಆಡುವಾಗ ನನ್ನನ್ನು ಕರೆಯೋದು ಮರಿಬೇಡಿ. ಯಾಕಂದರೆ ನನಗೆ ಇಂಥವರನ್ನು ಬೇಟೆ ಆಡೋದಕ್ಕೆ ತುಂಬ ಇಷ್ಟ ಎಂದವ ಕಾರನ್ನು ಒಂದು ಕ್ಲಬ್ ಮುಂದೆ ನಿಲ್ಲಿಸಿದ. ಅದು ಗಂಡಸರ ಕ್ಲಬ್. ಒಳಗಡೆ ಗೆಳೆಯರ ಜೊತೆಗೂಡಿ ಒಂದಿಷ್ಟು ಆಟ ಆಡುವವರಲ್ಲಿ. ಆ ಸಮಯಕ್ಕೆ ಅಲ್ಲಿಂದ ಹೊರಗೆ ವರ್ಧನ್ ಬರುವ ಎಂದು ಅಥರ್ವನಿಗೆ ಚೆನ್ನಾಗಿ ಗೊತ್ತು. ಅಣ್ಣ, ಒಳಗಡೆ ಹೋಗೋಣವಾ? ಕೇಳಿದ ಅಥರ್ವ್ ಕೆಳಗಿಳಿಯಲು ಕಾರಿನ ಡೋರ್ ಹಿಡಿದಾಗ. ಬೇಡ, ಇಲ್ಲೇ ಕುತ್ಕೊಳ್ಳೋಣ ಎಂದ ಅಭಿ ಗೇಟಿನತ್ತ ನೋಟ ನೆಟ್ಟ. ಅಣ್ಣ, ಇನ್ನೊಮ್ಮೆ ಯೋಚನೆ ಮಾಡು. ನಾವು ಅವನನ್ನು ಹೀಗೆ ಬಿಟ್ಟರೆ ಅವನು ಪದೇ ಪದೇ ಅಪ್ಪನಿಗೆ ಎದುರಾಗಿ ಅವ್ರನ್ನ ಕೆಣಕ್ತಾನೆ. ಒಂದ್ಸರಿ ಅವನಿಗೆ ನಾವೇನು ಅಂತ ತೋರಿಸಿದ್ರೆ ಮುದುರಿ ಮೂಲೆ ಸೇರ್ತಾನೆ ಮತ್ತೆ ಎಂದ ಅಥರ್ವ್. ತಪ್ಪು ಮಾಡಿದವರಿಗೆ ಬೇಗ ಶಿಕ್ಷೆ ಕೊಡುವ ಆತುರ ಇವನಿಗೆ. ಆದರೆ ಅಭಿ ಹಾಗಲ್ಲ. ಭಾರ್ಗವ್ರಂತೆ ಕಾದು ಕುಳಿತು ಹೊಂಚು ಹಾಕುವವ. No means no Atharv. ಹೇಳಿದ್ನಲ್ಲ, ಅವನಿಗೆ ಬೆದರಿಕೆ ಅಷ್ಟೇ ನಾವು ಈಗ ಹಾಕೋದು ಎಂದ ಅಭಿ ಕ್ಲಬ್ನ ಒಳಗೆ ಹೊರಗೆ ಹೋಗುವವರನ್ನು ನೋಡುತ್ತಿದ್ದ. ಅದೇ ಕ್ಷಣ ವರ್ಧನ್ ಕ್ಲಬ್ನಿಂದ ಹೊರಬಂದು ಮೆಟ್ಟಿಲಿಳಿದ. ಬರ್ತಿದ್ದಾನೆ ನೋಡು, ಗೆಟ್ ರೆಡಿ ಎಂದ ಅಭಿ. ಅಥರ್ವ್ ಒಮ್ಮೆ ಅತ್ತ ನೋಡಿ ಕಾರ್ ಸ್ಟಾರ್ಟ್ ಮಾಡಿದ. ವರ್ಧನನ ಕಾರ್ ಗೇಟ್ ದಾಟುತ್ತಿದ್ದಂತೆ ಅವನನ್ನು ಹಿಂಬಾಲಿಸಲು ಶುರು ಮಾಡಿದ. ಏನ್ ಮಾಡಬೇಕು ಈಗ? ಕೇಳಿದ ಅಥರ್ವ್. Just chase him. ಅವನು ನಿಲ್ಲೋದಕ್ಕೂ ಆಗಬಾರ್ದು, ಓಡೋದಕ್ಕೂ ಆಗಬಾರ್ದು ಎಂದ ಅಭಿ ಮುಂದೆ ಹೋಗುತ್ತಿದ್ದ ವರ್ಧನ್ ಕಾರ್ ಮೇಲೆಯೇ ದೃಷ್ಟಿ ನೆಟ್ಟು. ಅವನ ಮಾತಿಗೆ ಇಲ್ಲವೆನ್ನದ ಅಥರ್ವ್ ಕಾರನ್ನು ಚೂರು ವೇಗವಾಗಿಸಿ ವರ್ಧನ್ ಕಾರಿನ ಪಕ್ಕದಲ್ಲಿಯೇ ನಡೆದ. ಆ ಕಾರನ್ನು ನೋಡಿದ ವರ್ಧನ್ ಅದು ಭಾರ್ಗವ್ನ ಕಾರೆಂದು ಗುರುತಿಸಿದ. ಅಭಿ ಕಾರಿನ ಗ್ಲಾಸ್ ಕೆಳಗಿಳಿಸಿದ. ಅವನನ್ನು ಕಂಡ ವರ್ಧನ್ ಚೂರು ಹೆದರಿದ ಈಗ. ಅಭಿ ಅಹಂ ತುಂಬಿದ ನಗು ಬೀರಿದ. ವೇಗ ಹೆಚ್ಚಿಸಿದ ವರ್ಧನ್ ಮುಂದೆ ಹೋದರೆ ಅವ ಮುಂದೆಯೂ ಹೋಗಲು ಬಿಡದಂತೆ ಅಥರ್ವ್ ಅವನನ್ನು ಕಾಡಲು ಶುರು ಮಾಡಿದ. ಅವ ಎತ್ತ ಹೋದರೂ ತನ್ನ ಕಾರನ್ನು ಅವನ ಹತ್ತಿರವೇ ಒಯ್ಯುತ್ತಾ ಮುಂದೆ ಹೋದರೆ ತಾನೂ ಮುಂದೆ ಹೋಗುತ್ತಾ ಸುಮಾರು ಕಿಲೋಮೀಟರ್ ವರೆಗೂ ಹೀಗೇ ಮಾಡಿದ.
ಇವರಿಬ್ಬರೂ ಚೂರು ಅಪಾಯಕಾರಿ ಎಂದು ತಿಳಿದಿತ್ತು ವರ್ಧನ್ಗೆ ಮೊದಲೇ. ಹಾಗಾಗಿ ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದ. ನೇರ ರಸ್ತೆ ಆಗಿದ್ದರಿಂದ ತಿರುವು ತೆಗೆದುಕೊಳ್ಳಲು ಒದ್ದಾಡುತ್ತಿದ್ದ ಅವ. ಕಾಡಿದ್ದು ಸಾಕೆನ್ನಿಸಿದಾಗ ಸ್ಟಾಪ್ ಎಂದ ಅಭಿ. ಅವನ ಮಾತಿಗೆ ವೇಗ ಹೆಚ್ಚಿಸಿ ಮುಂದೆ ನಡೆದ ಅಥರ್ವ್ ಕಾರನ್ನು ತಿರುಗಿಸಿ ವರ್ಧನ್ಗೆ ಎದುರಾಗಿ ನಿಂತ. ಎಲ್ಲಿ ಅವರಿಗೆ ಡಿಕ್ಕಿ ಹೊಡೆಯುವೆನೋ ಎಂದು ಹೆದರಿ ಏಯ್ ಎಂದು ಚೀರುತ್ತಲೇ ಬ್ರೇಕ್ ಒತ್ತಿದ ವರ್ಧನ್ ಅವರ ಮುಂದೆ ಕಾರ್ ನಿಲ್ಲಿಸಿದ. ಗಂಭೀರವಾಗಿ ಈ ಇಬ್ಬರೂ ಕಾರಿನಿಂದ ಕೆಳಗಿಳಿದು ಮುಂದೆ ಬಂದು ನಿಂತರು. ವರ್ಧನ್ ಅವರನ್ನೇ ದಿಟ್ಟಿಸಿದ ಕಾರಿನಲ್ಲಿಯೇ ಕುಳಿತು. ಬಾರೋ ಕೆಳಗೆ ಕರೆದ ಅಥರ್ವ್ ಅವನನ್ನು. ಹೆದರುತ್ತಲೇ ಕೆಳಗಿಳಿದ ವರ್ಧನ್ ತನ್ನ ಕಾರಿನ ಮುಂದೆ ನಿಂತ. ಅಥರ್ವ್ ರಾಕ್ಷಸನಂತೆ ಅವನನ್ನೇ ನೋಡುತ್ತಿದ್ದರೆ ಅಭಿ ಗಂಭೀರತೆಯಿಂದ ನಿಂತಿದ್ದ. ಅಬ್ಬಾ ಅವರಿಬ್ಬರ ಗಂಭೀರತನ, ಕೋಪ, ಸಿಡಿಲು, ಗುಡುಗು ಒಟ್ಟಿಗೆ ನೋಡಿದಂತಿತ್ತು. ಹಿಂದೊಮ್ಮೆ ಇವರಿಬ್ಬರನ್ನು ಎದುರಾಗಿ ಕೈ ಮುರಿದುಕೊಂಡಿದ್ದ ವರ್ಧನ್. ಹಾಗಾಗಿ ಸಣ್ಣ ಭಯ ಅವನಿಗೆ. ಅವನ ಸನಿಹ ನಡೆದು ಬಂದ ಅಭಿ ಅವನನ್ನೇ ದಿಟ್ಟಿಸಿದ ನುಂಗಿಬಿಡುವಂತೆ. ಏನು ಮಾಡ್ತಿದ್ದೀರಾ ಇಬ್ರೂ ನೀವು? ತಡವರಿಸುತ್ತಲೇ ಕೇಳಿದ. ಇದೇನಿದು ವರ್ಧನ್ ಸರ್, ಮಧ್ಯಾಹ್ನ ಅಷ್ಟೊಂದು ಧೈರ್ಯದಿಂದ ಮಾತಾಡ್ದೋರು ಈಗ ತಡವರಿಸ್ತಿದ್ದೀರಾ? ಕೇಳಿದ ಜೇಬಿನಲ್ಲಿ ಕೈಯಿಟ್ಟು ನಿಂತು. ಅಥರ್ವ್ ಅವನ ಹಿಂದೆಯೇ ನಿಂತಿದ್ದ. ವರ್ಧನ್ ಮಾತನಾಡಲೂ ಆಗದೆ, ತಪ್ಪಿಸಿಕೊಳ್ಳಲೂ ಆಗದೆ ಸಿಕ್ಕಿಬಿದ್ದಿದ್ದ ಅವರ ಬಳಿ. ಎಲ್ಲಿಂದಾನೋ ಬಂದು ಇಲ್ಲಿ ಕೆಲ್ಸಕ್ಕೆ ಬಾರದಿರೋ ನಿನ್ನ ಕೋಟೆ ಕಟ್ಟಿ ಈಗ ನನ್ನ ಮೈಸೂರು ಅಂತೀಯಾ? ಕೇಳಿದ ಅಭಿ ಕೋಪದಿಂದ. ಅವನ ಮಾತುಗಳು ಉಕ್ಕಿನಂತೆ ಗಟ್ಟಿ ಕೋಪದಲ್ಲಿ. ನಿಮ್ಮ ಅಪ್ಪನ ಮೈಸೂರು ಅಲ್ಲ ಇದು. ಹೆದರಿದ್ದರೂ ಧೈರ್ಯಗೂಡಿಸಿ ಎಂದ ವರ್ಧನ್. ನಮ್ಮಪ್ಪಂದೇ ಕಣೋ ಮೈಸೂರಿದು. ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ ನನ್ನ ಅಪ್ಪ ಈಗ್ಲೂ. ಗರ್ಜಿಸಿದ ಒಮ್ಮೆಲೆ. ಬೆಚ್ಚಿದ ವರ್ಧನ್. ಎರಡು ಹೆಜ್ಜೆ ಮುಂದೆ ಬಂದ ಅಥರ್ವ್, ಏಯ್ ವರ್ಧನ್, ಇನ್ನೊಂದ್ಸಾರಿ ದಾರಿಯಲ್ಲಿ ಸಿಕ್ಕು ನಮ್ಮಪ್ಪನಿಗೆ ಕೆಣಕಿದ್ದೇ ಆದ್ರೆ ಕೊನೆ ಬಾರಿ ಕೈ ಮುರಿದಿದ್ವಿ. ಈ ಬಾರಿ ಎರಡೂ ಕಾಲು ಕೈ ಒಟ್ಟಾಗಿ ಮುರೀತೀವಿ ಎಂದು ಬೆದರಿಸಿದ. ಮಾತನಾಡಲಿಲ್ಲ ವರ್ಧನ್. ನಡಿ ಅಣ್ಣ ಎಂದಾಗ ಇಬ್ಬರೂ ತಿರುಗಿದರು. ಯಾರೂ ಏನೂ ಮಾಡೋಕಾಗೋದಿಲ್ಲ ನನ್ನನ್ನ. ಮತ್ತದೇ ಜಂಬದಿಂದ ಎಂದ ವರ್ಧನ್ ಮಾತು ಕಿವಿಗೆ ಬೀಳುತ್ತಿದ್ದಂತೆ ಹಿಂತಿರುಗಿ ಬಂದು ಅವನ ಕೊರಳಪಟ್ಟಿ ಬಿಗಿ ಹಿಡಿದು ಬಿಟ್ಟ ಅಥರ್ವ್ ಅವ ಕಣ್ರೆಪ್ಪೆ ಮಿಟುಕಿಸುವಷ್ಟರಲ್ಲಿ. ಅಭಿ ತಿರುಗಿ ಕೈಕಟ್ಟಿ ನಿಂತ. ಅವನ ಕುತ್ತಿಗೆ ಒತ್ತಿ ಹಿಡಿದ ಅಥರ್ವ್, ಅಣ್ಣ ನೀನು ಹೂಂ ಅನ್ನು ಸಾಕು, ಕನಸಲ್ಲೂ ಅಪ್ಪನ್ನ ನೆನಪಿಸ್ಕೊಳ್ಳೋದಕ್ಕೆ ಹೆದರಬೇಕು ಇವನು, ಹಾಗೆ ಮಾಡ್ತೀನಿ ಎಂದ ಅವನನ್ನೇ ಉಗ್ರವಾಗಿ ನೋಡುತ್ತ. ಹೂಂ ಅಂದುಬಿಡ್ಲಾ ವರ್ಧನ್ ಸರ್? ಅವನನ್ನೇ ಪ್ರಶ್ನಿಸಿದ ಅಭಿ.
ಅಥರ್ವನ ಹಿಡಿತಕ್ಕೆ, ನೋಟಕ್ಕೆ ಹೆದರಿದ ವರ್ಧನ್ ಬೇಡ ಬೇಡ ಎಂದ. ಇನ್ನೂ ಸ್ವಲ್ಪ ದಿನ ಇರ್ಲಿ ಬಿಡು ಅಥರ್ವ್ ಎಂದ. ಮತ್ತೆ ನನ್ನ ಕೈಗೆ ಹೀಗೆ ಸಿಗಬೇಡ. ಸಿಕ್ಕರೆ ನಾನು ಅಣ್ಣನ ಮಾತು ಕೇಳೋದು ಕಷ್ಟ ಆಗುತ್ತೆ ನನಗೆ ಎಂದ ಅಥರ್ವ್ ಅವನನ್ನು ದೂಡಿ ಹಿಂದೆ ಸರಿದ. ಬಾ ಅರು ಎಂದ ಅಭಿ ಹಿಂತಿರುಗಿ ನಡೆದರೆ ಅಥರ್ವ್ ಅವನ ಹಿಂದೆ ನಡೆದ. ಇಬ್ಬರೂ ಕಾರ್ ಹತ್ತಿದರು. ಕಾರ್ ಸ್ಟಾರ್ಟ್ ಮಾಡಿದ ಅಥರ್ವ್ ಸ್ವಲ್ಪ ಹಿಂದೆ ತೆಗೆದುಕೊಂಡವ ಒಮ್ಮೆಲೇ ವೇಗದಿಂದ ಬಂದು ವರ್ಧನ್ ಮುಂದೆ ಬ್ರೇಕ್ ಒತ್ತಿದ. ಜೀವ ಹೋಗಿಯೇ ಬಿಟ್ಟೀತೇನೋ ಎಂಬಂತೆ ಅಮ್ಮಾ ಎಂದು ಚೀರಿದ ವರ್ಧನ್ ಮುಖ ಮುಚ್ಚಿಕೊಂಡು. ನಕ್ಕು ಬಿಟ್ಟರು ಈ ಇಬ್ಬರು. ತನಗೇನೂ ಆಗಿಲ್ಲವೆಂದು ವರ್ಧನ್ ಕೈ ಸರಿಸಿ ಇಬ್ಬರನ್ನೂ ನೋಡಿದ. ಮತ್ತೆ ಕಾರ್ ಹಿಂದೆ ತೆಗೆದುಕೊಂಡು ಅವನ ಪಕ್ಕದಲ್ಲಿ ಬಂದ ಅಥರ್ವ್ ಹುಷಾರು ಎಂದು ನಡೆದ ಅಲ್ಲಿಂದ. ಆದ್ರೂ ಕಡಿಮೆ ಅನ್ನಿಸ್ತು ನನಗಿದು ಎಂದ ಅಥರ್ವ್ ಮತ್ತೆ ಸಹಜತೆಗೆ ಮರಳಿ. ಸಣ್ಣ ಝಲಕ್ ತೋರಿಸಿದ್ದಕ್ಕೆ ಹೆದರಿದಾನೆ ಅವನು. ಸಾಕು ಇಷ್ಟೇ ಈಗ. ಹೇಳಿದ್ನಲ್ಲ ಸಮಯ ಬಂದಾಗ ನೋಡ್ಕೊಳ್ಳೋಣ ಅಂತ ಎಂದ ಅಭಿ ರಸ್ತೆ ನೋಡುತ್ತ. ಈಗ ಮುಂದೆ ಎಲ್ಲಿಗೆ ಹೋಗೋಣ? ವೈಭವಿ ರೆಸ್ಟೋರೆಂಟ್ ಎಂದ ಅಭಿರಾಮ್. ಅಥರ್ವನ ಮನ ಕುಣಿಯಿತು ಹೆಸರು ಕೇಳಿಯೇ. ನೇರವಾಗಿ ರೆಸ್ಟೋರೆಂಟಿನ ದಾರಿ ಹಿಡಿದ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.